ನಮಸ್ತೆ ಮೇಡಮ್. ಇವತ್ತು ನಮ್ಮ ಜೊತೆಗೆ ಲತಾ ರಾಣಿ ಅವರು ಬೆಂಗಳೂರಿನಿಂದ ಬಂದಿದ್ದಾರೆ.
ನಮಸ್ತೆ ಮೇಡಮ್.
ಹಾಗೆ ಇನ್ನೇನು ಮನೆಗೆ ಹೋಗೋ ತಯಾರಿ. ಇಷ್ಟು ದಿನಗಳ ಕಾಲ ನಮ್ಮ ಜೊತೆಯಲ್ಲಿ ಉಳಿದು ಸಸ್ಯ ಸಂಜೀವಿನಿಯಲ್ಲಿ ಚಿಕಿತ್ಸೆಯನ್ನು ಪಡೆದು ಇವತ್ತು ಮನೆಗೆ ಹೊರಟಿದ್ದಾರೆ. ಕೇಳೋಣ ಹೇಗನ್ನಿಸ್ತಾ ಇದೆ ಅಂತ. ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್. ತುಂಬ ಎಕ್ಸ್ಪ್ರೆಸ್ ಮಾಡದೇ ಇರೋಷ್ಟು ಖುಷಿಯಾಗಿದೆ. ನಾನು ಹೆಲ್ತ್ ವೈಸುವೆ ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ಬಂದು ಬರೋಕ್ಕೆ ಮುಂಚೆ ತುಂಬ ನನಗೆ ಎಲ್ಲೆಲ್ಲೋ ಪೇಯ್ನು, ತಲೆನೋವು, ಕೈಕಾಲು ನೋವು, ಹೇಳೋಕ್ಕಾಗ್ತಾ ಇರಲಿಲ್ಲ, ಒಂಥರ ಆಲಸ್ಯ ಆಗೋದು, ವಾಕ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಊಟ ಮಾಡಿದ್ರು ಇಷ್ಟೇ ಮಾಡೋದು, ಒಂದೇ ಒಂದೇ ಒಂದು ತುತ್ತು ಎಕ್ಸ್ಟ್ರಾ ತಿನ್ನೋಕ್ಕಾಗ್ತಿರ್ಲಿಲ್ಲ. ಸೊ ತುಂಬ ಬೇಜಾರಾಗೋದು, ಏನು ಹೀಗೆ ಅಂತ. ಕೂತ್ಕೊಂಡ್ರೆ ಎದ್ದು ಓಡಾಡೋಕ್ಕೆ ಕಷ್ಟ ಆಗೋದು. ಸೊ ಎಲ್ಲರೂ ಹುಡುಕ್ತಾನೇ ಇದ್ದೆ ನಾನು, ಒಂದು ಈ ಥರ ಹೋಗಬೇಕು, ರಿಜ್ಯುನೇಟ್ ಆಗಿ ಬರಬೇಕು ಅಂತ. ಸೊ ನನ್ನ ತಂಗಿ ಬಂದು ಸೇರ್ಕೊಂಡು ಅವಳು ಹೇಳಿದ್ಲು ತಕ್ಷಣ, ಅದಕ್ಕೆ ಡಿಸೈಡ್ ಮಾಡಿದೆ ನಾನು ಬರಬೇಕು ಅಂತ. ತುಂಬ thanks, ತುಂಬ ಪುಣ್ಯ ಮಾಡಿದ್ದೆ ನಾನು ಇಂಥ ಕಡೆ ಬಂದು ಟ್ರೀಟ್ಮೆಂಟ್ ತೊಗೊಂಡಿರೋದಕ್ಕೆ. ಶಾಂತವಾಗಿದೆ, ತುಂಬ ಸಿನ್ಸಿಯರ್ ಆಗಿದ್ದಾರೆ. ಇನ್ನು ಬ ನಮ್ಮ ಬೆಂಗಳೂರು ಥರ ಎಲ್ಲ ಕಲಬೆರಕೆ ಆಗಿಲ್ಲ. ತುಂಬ ಕ್ಲೀನಾಗಿ ಶುದ್ಧ ಮನಸ್ಸಿಂದ ಎಲ್ಲರೂ ಟ್ರೀಟ್ ಮಾಡ್ತಾರೆ. ಅದು ನನಗೆ ಭಾರಿ ಖುಷಿ ಆಯಿತು. ಎಲ್ಲರೂ ನಗ್ನಗ್ತಾ ಮಾತಾಡೋದು, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು, ಮತ್ತು ಟ್ರೀಟ್ಮೆಂಟು ಅಷ್ಟೇ ತುಂಬ ಸಿನ್ಸಿಯರಿಂದ ಮಾಡ್ತಾರೆ. ನನಗೆ ತುಂಬ ಖುಷಿ ಆಯಿತು. ಈಗ ನನಗೆ ಏನೂ ಪ್ರಾಬ್ಲಮ್ ಇಲ್ಲ ಅನ್ನಿಸ್ತಾ ಇದೆ. ನಾನು ಫಾಸ್ಟ್ ಫಾಸ್ಟಾಗಿ ನಡೀತಾ ಇದ್ದೀನಿ ಈಗ ಸ್ವಲ್ಪ. ಆಮೇಲೆ ನನಗೊಂಥರ ಡಿಪ್ರೆಸ್ ಆಗೋದು, ಆ ಥರ ಎಲ್ಲ ಬೇಜಾರಾಗೋದು ಆ ಥರ ಏನಿಲ್ಲ. I am very happy, ತುಂಬ ಹ್ಯಾಪಿ ಆ ಲೆವೆಲ್ಗೆ ಹೋಗಿದ್ದೀನಿ ನಾನು.
ತುಂಬ ಸಂತೋಷ.
ಈಗ ಬರೀ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಡೇಸಲ್ಲಿ ಈ ಥರ ಆಗೋದ್ರಿಂದ ನಾವು ಲೇಡೀಸ್ ಅವಾಗವಾಗ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ಆದರೂ ಬಂದು ನಮ್ಮನ್ನು ನಾವು ನೋಡ್ಕೊಳ್ಳೇ ನಮ್ಮನ್ನೇ ನಾವು ನೋಡ್ಕೊಳ್ಳೇಬೇಕು.
ಖಂಡಿತ ನಮಗೆ ನಾವು ಈ ಗಿಫ್ಟನ್ನು ಕೊಟ್ಕೊಳ್ಳೇಬೇಕು.
ಇಲ್ಲ ಅಂದರೆ ನಾವು ಮಾಡ್ತೀವಿ ಮನೆ ಕೆಲಸ, ಓಡಾಡ್ತೀವಿ, ವಾಕ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ನಮ್ಮ ಬಾಡಿಗೆ, ಮೈಂಡಿಗೆ ಎಲ್ಲ ನಿಮ್ಮ ಪ್ರೇಯರ್ ಆಗಿರಲಿ, ದೇವಸ್ಥಾನ ಆಗಿರಲಿ, ಧನ್ವಂತರಿ ದೇವರಾಗಿರಲಿ, ಎಲ್ಲನೂ ತುಂಬ ಚೆನ್ನಾಗಿದೆ. ತೋಟ ಎಲ್ಲನೂ ಒಂಥರ ಸ್ವಚ್ಛ, ಶುದ್ಧ ಗಾಳಿ, ಶುದ್ಧ ಎನ್ವೈರ್ಮೆಂಟು, ತುಂಬ ಖುಷಿಯಾಗುತ್ತೆ. ಪಲ್ಯೂಷನ್ ಇಲ್ಲ. ತುಂಬ ಖುಷಿ ಆಯಿತು. ಹದಿನಾರು ದಿನ ಹೆಂಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ.
ನಮ್ಮ ಗೋಶಾಲೆ ಹೇಗೆ ಅನ್ನಿಸ್ತು?
ಗೋಶಾಲೆ ನಾನು ಸಾರಿ ಅದು ಮರ್ತೆ. ಗೋಶಾಲೆ ಮಾತ್ರ ನಾನು ಅಷ್ಟು ಹತ್ತಿರದಿಂದ ನೋಡಿರಲಿಲ್ಲ. ನಾವು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದು. ಊರಲ್ಲಿ ನೋಡಿದ್ದೆ, ನಮ್ಮ ಹಸ್ಬೆಂಡ್ ಅವ್ರ ಊರಲ್ಲಿ ಸ್ವಲ್ಪ ನೋಡಿದ್ದೆ ದೂರ ದೂರದಿಂದ. ಇದು ಮಾತ್ರ ಭಾರಿ ಖುಷಿ ಆಯಿತು. ಗೋವಿಗೆ ಗೋಗ್ರಾಸ್ ಕೊಡ್ದಾಗ ಅಯ್ಯೋ ಅದು ಭಯನೇ ಆಯಿತು. ಫಸ್ಟ್ ಡೇ ಹಿಂಗೆ ಇಟ್ಕೊಂಡು ಅವ್ಳು ಬಿಟ್ಟೆ ಬಿಟ್ಟೆ ಬಿದ್ದೋಯ್ತು ಕೆಳಗಡೆ. ಆಮೇಲೆ ಎಲ್ಲರೂ ನೋಡಿದೆ, ಬೇರೆಯವ್ರನ್ನ ನೋಡಿಬಿಟ್ಟು ಓ ಇಲ್ಲ ನಾನು ಬಿಗ್ಯಾಗಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಎಷ್ಟು ಖುಷಿ ಆಯಿತು. ಆ ಕಡೆ ಇರೋ ನಿಮ್ಮ ಗೋಶಾಲೆನೂ ಅದು ಅಷ್ಟೇ, ನಿಜವಾಗ್ಲೂ ಅಲ್ಲಿ ಒಂಥರ ಒಳಗೆ ಹೋಗಿ ಹಿಂಗೆ ಬಂದರೆ ನೀವು ಒಂದು ಹಾಂ ಎನರ್ಜಿ ಫೀಲ್ ಆಗುತ್ತೆ.
ಮುಕ್ತ ಗೋಶಾಲೆ. ಎನರ್ಜಿ ಫೀಲ್ ಆಗತ್ತೆ.
ಅದು ಗೊತ್ತಿರಲಿಲ್ಲ ನೋಡಿ, ಗೋವುಗಳುವೆ
ಹೌದು, ಗೋವುಗಳ ಜೊತೆ ಇರೋದೇ ಅದು ಒಂದು ಚಿಕಿತ್ಸೆಯ ಅಂಗ ಅಂತ.
ಅದು ಗೊತ್ತೇ ಇರಲಿಲ್ಲ ನಮಗೆ ಅದು.
ಹಾಗೆ ಮತ್ತೆ ನೀವು ಇಲ್ಲಿ ಈಗ ಬಂದಿದ್ದು Panchakarma ಚಿಕಿತ್ಸೆಗೆ ಅಂತ, ನಿಮಗೆ ದೈವ ವ್ಯಾಪಾಶ್ರಯ ಚಿಕಿತ್ಸೆನೂ ಸಿಕ್ತು. ನಂಗನ್ಸುತ್ತೆ ಇದೊಂದು ಹೊಸ ಆಯಾಮ ಅಂತ. ಹೇಗೆ ಅನ್ನಿಸ್ತು ನಿಮ್ಗೆ ಇದ್ರ ಬಗ್ಗೆ?
ತುಂಬ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬ ಮನಸ್ಸು ಹೃದಯದಿಂದ ಹೇಳ್ತೀನಿ ನಾನು, I am very happy. ನನಗೂ ಖುಷಿಯಾಗಿದೆ ಒಳಗಡೆಯಿಂದ. ಎವ್ರಿಥಿಂಗ್. ನನಗೆ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ ಹೇಳೋಕ್ಕೆ, ಬಟ್ ನಾನು ನಿಮ್ಮ ಡಾಕ್ಟ್ರಿಗಿಂತ ನಾನು ಪುಣ್ಯ ಮಾಡಿದ್ದೆ ಇಲ್ಲಿ ಬರೋಕ್ಕೆ.
ಡಾಕ್ಟರ್ಸ್ಗಳು ಹೇಗಿದ್ರು?
ನಾನು ಡಾಕ್ಟ್ರಿಗೂ ಅದೇ ಹೇಳಿದೆ, ಡಾಕ್ಟ್ರು ಪತಂಜಲಿ ಅವ್ರಿಗೂ ನೀವು ಅಷ್ಟೇ, ಇಬ್ಬರು ಏನು ಹಾರ್ಡ್ ವರ್ಕ್ ಮಾಡ್ತೀರಾ, ಎಷ್ಟು ಚೆನ್ನಾಗಿ ಸಂಸ್ಥೆ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಮತ್ತು ನಾವು ಬರೋರೆಲ್ಲರೂ ಕಾಯಿಲೆ ಹಿಡ್ಕೊಂಡೇ ಬರ್ತೀವಿ, ಮುಖ ಸಪ್ಪಗೆ ಮಾಡ್ಕೊಂಡು ಬರ್ತೀವಿ, ಹೋಗ್ತಾ ಎಲ್ಲರೂ ಕುಣ್ಕೊಂಡು ಕುಣ್ಕೊಂಡು ಖುಷಿ ಖುಷಿಯಾಗಿ ಹೋಗ್ತೀವಿ. ಮೇಯ್ನ್ ನನಗೆ ಪೆರಾಲಿಸಸ್ ಆದವರು ನಾನು ಮೂರು ಜನ ನೋಡಿದೆ ನಾ ಬಂದಿದ್ದ ಪೀರಿಯಡಲ್ಲಿ. ಒಬ್ರಿಗೆ ಆಲ್ಮೋಸ್ಟ್ ಜ್ಞಾನನೇ ಇರಲಿಲ್ಲ.
ಹೌದು, ಫಸ್ಟ್ ಬಂದ ದಿನ ಯಾವುದು ಜ್ಞಾನ ಇರಲಿಲ್ಲ.
ಫೋರ್ ಡೇಸಲ್ಲಿ ಹಾಂ ಹಾಂ ಫೋರ್ ಡೇಸಲ್ಲಿ ಅವರು ಇಬ್ಬರು ಹಿಡ್ಕೊಂಡು ಹೆಜ್ಜೆ ಹಾಕ್ತಾರೆ ಅಂದರೆ ನಿಜವಾಗ್ಲೂ ನಮ್ಮ ಸಸ್ಯ ಸಮೃದ್ಧಿಲಿ ಹಿಂದಿನ ಕಾಲದ ಪುರಾತನ ವೈದ್ಯ ಇದರಲ್ಲಿ ಏನೇನು ಮಿರಾಕಲ್ ಇದೆ.
ನಿಜ. ಅದಕ್ಕಾಗಿ ನನ್ಗೆ ಯಾವತ್ತು ನಮ್ಮ ಒಂದು ಶಾಸ್ತ್ರದ ಬಗ್ಗೆ ನನಗೆ ಪ್ರತಿನಿತ್ಯ ಇನ್ನಷ್ಟು ಗೌರವ ಹೆಚ್ಚಾಗೋದೇ ಇದರಿಂದ. ಎಸ್ಪೆಷಲಿ ಕೋವಿಡ್ ಟೈಮಲ್ಲಂತೂ ಎಷ್ಟೊಂದು ಜನ, ಒಂದು ಬರೀ ಒಂದು ವರ್ಷದಲ್ಲಿ ನಾವು ನೂರಾರು ಜನ ಪ್ಯಾರಲಿಸಿಸ್ ಪೇಷಂಟ್ಸ್ಗಳನ್ನು ವಿದಿನ್ ತ್ರೀ ಫೋರ್ ಡೇಸ್ ಮತ್ತೆ ನಡೆದಾಡೋ ಹಾಗೆ ಮಾಡಿದ್ದೀವಿ.
ಹ್ಞೂ
ಅದು ಬ್ರಹ್ಮರ್ಷಿ ದೈವರಾತ್ರ ಆಶೀರ್ವಾದ ಹಾಗೂ ನಮ್ಮ ಒಂದು Ayurveda ಸೈನ್ಸ್ನ ಕೊಡುಗೆ ಅಂತ ಹೇಳಬೇಕು.
ಹಾಂ ನಾನು ನನಗೆ ಸಿಕ್ಸ್ಟಿ ಫೋರ್ ಇಯರ್ಸ್, ನಾನು ಇದುವರೆಗೂ ಲೈಫಲ್ಲಿ ಪೆರಾಲಿಸಸ್ ಆದವರು ಮತ್ತೆ ವಾಡ್ ವಾಕ್ ಮಾಡ್ತಾರೆ ಓಡಾಡ್ತಾರೆ ಅನ್ನೋದು ಕೇಳೇ ಇರಲಿಲ್ಲ.
ಸೊ ಇಲ್ಲಿ ಸಂಜೀವಿನಿಯಲ್ಲಿ ನೀವು ಡೈರೆಕ್ಟಾಗಿ
ಇಲ್ಲಿ ಇಲ್ಲೇ ನೋಡಿದ್ದು ನಾನು ನಾಲ್ಕು ದಿನದಲ್ಲಿ ನಮ್ಮ ಮಕ್ಳಿಗೆಲ್ಲ ಫೋನ್ ಮಾಡಿ ಹೇಳಿದೆ, ನಾಲ್ಕು ದಿನದಲ್ಲಿ ಓಡಾಡ್ತಾ ಇದ್ದಾರೆ. ನಮ್ರತನೂ ಮೇಡಮ್ ಅವ್ರದ್ದು ತುಂಬ ತುಂಬ ಇಂಪ್ರೂವ್ಮೆಂಟ್.
ಖಂಡಿತ ಇಂಪ್ರೂವ್ಮೆಂಟ್ ಆಗಿದೆ. ಹೌದು,
ನಾ ಬಂದಿದ್ದ ದಿನ ನೋಡಿದೆ, ಪಾಪ ಚಿಕ್ಕ ಹುಡುಗಿ ಅಂತ ಅಂದ್ಕೊಂಡೆ, ನೋಡಿದ್ರೆ ಇವತ್ತು ಎಷ್ಟು ಚೆನ್ನಾಗಿ ಓಡಾಡ್ತಾಳೆ, ಕೂತ್ಕೋತಾಳೆ, ಮಾತಾಡ್ತಾಳೆ. So good.
ಖಂಡಿತ.
ದೇವರು ನಿಜವಾಗ್ಲೂ ನಿಮ್ಮ ಸಂಸ್ಥೆನ ಇದೇ ಥರ ಎಲ್ಲ ಕಡೆ ಇರಲಿ, ಎಲ್ಲರಿಗೂ ಇದು ಚಿಕಿತ್ಸೆ ಸಿಗಲಿ, ಬೇಕಾದವ್ರಿಗೆ, ನೆಸೆಸಿಟಿ ಇದ್ದವ್ರಿಗೆ, ನನ್ನ ಆಸೆ ಅದು.
Thank you, thank you so much madam. ಮತ್ತು ಈ ವಿಡಿಯೋವನ್ನು ಮಾಡೋ ಉದ್ದೇಶ ಇನ್ನೇನೂ ಇಲ್ಲ, ಇದು ಅವರಿಗೂ ಏನೂ ಇದರಿಂದ ಲಾಭ ಇಲ್ಲ. ನಾವಾದ್ರೂ ಇದನ್ನ ಯಾಕೆ ಮಾಡೋದು ಅಂತಂದರೆ ತುಂಬ ಜನರಲ್ಲಿ ಅದೊಂದು ಪ್ರಶ್ನೆ ಇರುತ್ತೆ, ನಾವು ವಿಡಿಯೋ ಏನೋ ನೋಡಲ್ಲಿ ಹೋಗ್ತೀವಿ, ಹೋದ್ಮೇಲೆ ಏನೋ ಹೇಗೋ ಏನೋ ಅಂತ, ಮತ್ತು ಕಾಸ್ಟ್ಲಿನೂ ಅನ್ಸೋದ್ರಿಂದ ಎಲ್ಲರೂ ಅಯ್ಯೋ ಇಷ್ಟೆಲ್ಲ ಹಣ ಹಾಕಿ ಹೋಗ್ತೀವಿ, ಏನು ಗ್ಯಾರಂಟಿ ಅನ್ನೋದಿರುತ್ತೆ. ಹಾಗಾಗಿ ನಿಮಗೆ ಧೈರ್ಯ ಬರಲಿ, ನಿಮಗೆ ಒಂದಿಷ್ಟು ಸ್ಫೂರ್ತಿ ಸಿಗಲಿ ಅನ್ನೋ ಒಂದೇ ಕಾರಣ ಬಿಟ್ಟರೆ ಇನ್ನೇನೂ ಇಲ್ಲ. ಯಾಕಂತಂದರೆ ನಮಗೂ ಗೊತ್ತು, ಈಗ ಇಡೀ ಜಗತ್ತಿನವ್ರೆಲ್ಲರನ್ನೂ ನಾವೇ ಟ್ರೀಟ್ ಮಾಡ್ತೀವಿ ಅಂತ ಆಗಲ್ಲ, ನಮ್ಮ ನಮ್ಮ ಲಿಮಿಟೇಷನ್ಸಲ್ಲಿ ನಾವು ಟ್ರೀಟ್ ಮಾಡುವಂಥದ್ದು. ಬಟ್ ನೀವು ಮನಸ್ಸು ತುಂಬಿ ಇಷ್ಟು ಹಾರೈಸಿದಾಗ ನಮ್ಗೆ ಅದು ಇನ್ನಷ್ಟು ಶಕ್ತಿಯನ್ನು ಕೊಡುತ್ತೆ, ನಾವು ಇನ್ನಷ್ಟು ಕೆಲಸವನ್ನು ಮಾಡಲಿಕ್ಕೆ ನಮಗೆ ಸ್ಫೂರ್ತಿಯನ್ನು ತುಂಬುತ್ತೆ.
ನಿಜವಾಗ್ಲೂ
Thank you so much madam.
ತುಂಬ ಜನಕ್ಕೆ ರೀಚ್ ಆಗಬೇಕಿದು, ತುಂಬ ಜನಕ್ಕೆ. ಎಲ್ಲರೂ ಸಣ್ಣ ಪುಟ್ಟ ದೊಡ್ಡ ಪ್ರಾಬ್ಲಮಲ್ಲಿ ಇರ್ತಾರೆ, ಸಣ್ಣ ಪುಟ್ಟದ್ದೇ ಇರುತ್ತೆ, ಅದು ದೊಡ್ಡದಾಗುತ್ತೆ ನೆಕ್ಸ್ಟು.
ಖಂಡಿತ ದೊಡ್ಡದಾಗೋ ತನಕ ಜನರು ಅದನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ, ಅದು ಸಮಸ್ಯೆ.
ಹ್ಞೂ ತಗೊಳ್ಳಲ್ಲ, ಮತ್ತು ಗೊತ್ತಿಲ್ಲ ನಿಮ್ಮ ಬಗ್ಗೆ, ನಂಗೆ ಗೊತ್ತಾಗಿದ್ದೇ ಈಗ, ಗೊತ್ತಿಲ್ಲ, ಪಬ್ಲಿಸಿಟಿ ಇಲ್ಲ, ಗೊತ್ತಿಲ್ಲ, ಜನಕ್ಕೆ ಗೊತ್ತಾಗಬೇಕು ಅಷ್ಟೇ ಹೀಗಿದೆ ಅಂತ.
Thank you ma'am, thank you so much.
Thank you, ತುಂಬ thank you.